ಎಲ್ರಿಗೂ ನಮಸ್ಕಾರ.
ಜನ ಬಂದು ಶುಭ ಇದೆ.
ಇವತ್ತೀಗಾಗಲೇ ನಮ್ಮ ಮುನ್ರಾಜರು ಮುನ್ರಾಜವರು ಅವರು ಕೂಡ ನಿರಾಶ್ರಿತರ ಆಶ್ರಮದ ಅಧ್ಯಕ್ಷರಾಗಿ ಬಹಳ ವರ್ಷಗಳಿಂದ ಈ ಬಡವರ ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಅವ್ರ ಜೊತೆಯಲ್ಲಿ ಇನ್ನೂ ಕೂಡ ಮೂರು ನಾಲ್ಕು ಬೆಳಕು ದೀಪ, ವಿಶ್ವಮಾನವ,
ವಿಶ್ವಮಾನವ.
ಸಿದ್ದೇಶ್ವರ ಆಶ್ರಮ.
ಸಿದ್ದೇಶ್ವರ ಆಶ್ರಮ ಇವರೆಲ್ಲರೂ ಕೂಡ ಜೊತೆಯಲ್ಲಿ ಇವತ್ತು ನಮಗೆ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ನಮ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಕೂಡ ನಮ್ಮ ಜೊತೆಯಲ್ಲಿ ಅವರು ಕೂಡ ಹಂಚಿಕೊಂಡಿದ್ದಾರೆ.
Thank you, thank you sir.
ಬಂಧುಗಳ, ಇಷ್ಟೇ, ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ ಅವ್ರಿಗೆ ತಿಂಡಿ ವ್ಯವಸ್ಥೆ ಇರ್ಬೋದು, ಮತ್ತು ವಸ್ತ್ರದಾನ ವ್ಯವಸ್ಥೆ ಇರ್ಬೋದು, ಬಂದಂಥ ನಾಲ್ಕು ಸಾವಿರ ಐದು ಸಾವಿರ ಜನರಿಗೆ ಇವೆಲ್ಲವೂ ಕೂಡ ಮಾಡಿದ್ದೇವೆ. ನಾವಿಷ್ಟೇ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನಿರಂತರವಾಗಿ ನಮ್ಮ ನಮ್ಮ ಕುಟುಂಬದ ನಮ್ಮ ಕುಟುಂಬದ ಸದಸ್ಯರಿಗೆ ಎಲ್ಲರೂ ಕೂಡ ಈ ಬಡವರ ಸೇವೆ, ನೊಂದವರ ಸೇವೆ ಮಾಡೋಂಥ ಒಂದು ಅವಕಾಶಗಳು ಆ ದೇವರು ಮಂಜುನಾಥ ಸ್ವಾಮಿ ಕಲ್ಪಿಸಿಕೊಡಲಿ. ಆರೋಗ್ಯ ಭಾಗ್ಯ ಒಂದು ಕೊಟ್ಟರೆ ನಮ್ಮ ಜೀವನ ಪೂರ್ತಿ ನಾವು ಕೂಡ ಈ ನಿರಂತರವಾಗಿ ಬಡವರ ಸೇವೆ ಮಾಡಬೇಕೇ ಅನ್ನೋದೇ ನಮ್ಮ ಆಸೆ. ನಾವೆಲ್ಲ ನೋಡಿ ಬಂದಿದ್ದೀವಿ, ವ್ಯಾಪಾರ ಮಾಡಿದ್ದೀವಿ, ರಾಜಕೀಯ ಮಾಡಿದ್ದೀವಿ, ಎಲ್ಲದರಲ್ಲಿ ನಾನು ಸೇವೆ ಮಾಡಿಕೊಂಡೇ ಬಂದಿದ್ದೀನಿ. ಇವತ್ತು ಕೂಡ ನಾನು ರಾಜಕೀಯದಿಂದ ನಿವೃತ್ತಿ ಆದರೂ ಕೂಡ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ ನೊಂದವರ ಸೇವೆ, ಬಡವರ ಸೇವೆ, ನಿರಾಶ್ರಿತ ಸೇವೆ, ವೃದ್ಧಾಶ್ರಮಗಳ ಸೇವೆ ಮಾಡಲಿಕ್ಕೆ ನಾನು ನಿರಂತರವಾಗಿ ಆ ಮಂಜುನಾಥ ಸ್ವಾಮಿ ಅನುಗ್ರಹ, ನಮ್ಮ ತಂದೆ ತಾಯಿಯವರ ಆಶೀರ್ವಾದ, ಸಾರ್ವಜನಿಕರ ಆಶೀರ್ವಾದ, ನಮ್ಮ ಅಭಿಮಾನಿಗಳ ಸಾತ್ರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ಮಂಜುನಾಥ ಸ್ವಾಮಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಯಾಕೆಂದ್ರೆ
ಹಾಂ ಸರ್, ಹೇಳಿ ಸರ್.
ನಿಂದೇಳು ಫಸ್ಟು.
ಎಲ್ರಿಗೂ ನಮಸ್ಕಾರ. ನಾನು ಮುನಿರಾಜ್ ಅಂತೇಳಿ. ನಾವು ಕೂಡ ದೃಷ್ಟಿದೋಷ ಉಳ್ಳಂತವರು. ನಮ್ದು ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಅಂತೇಳಿ ಒಂದು ಐವತ್ತು ಮಕ್ಕಳು ವಿಶೇಷ ಚೇತನ ಮಕ್ಕಳಿದ್ದಾರೆ. ನಾವಿವತ್ತು M T B Nagaraj sir ಅವರ ಹುಟ್ಟುಹಬ್ಬಕ್ಕೆ ಇವತ್ತೊಂದು ದಿನ ನಾವು ಎಲ್ಲ ಬಂದಿದ್ದೀವಿ, ಎಲ್ಲ ಹಲವಾರು ಆಶ್ರಮಗಳಿಂದ. ಇವರು ಬಡವರ ಬಂಧು, ಧೀಮಂತ ನಾಯಕ, ಕರ್ನಾಟಕದ ಕಣ್ಮಣಿ. ಆ, ಹಾಗೆ ಹಲವಾರು ಜನರಿಗೆ ನೊಂದಿರುವಂತವರಿಗೆ ಸಹಾಯವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಯಾಕೆಂದ್ರೆ ಹಲವಾರು ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ದಿನಸಿ ಸಾಮಗ್ರಿಗಳು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಈ ತರ ವಿಶೇಷವಾಗಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕೂಡ ಐದು ಸಾವಿರ ಜನಕ್ಕೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅವರು ಹುಟ್ಟುಹಬ್ಬದ ಅಂಗವಾಗಿ. ಹಾಗೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ವಸ್ತ್ರದಾನವನ್ನ ಮಾಡಿದ್ದಾರೆ. ವಸ್ತ್ರದಾನ ಶ್ರೇಷ್ಠದಾನ, ಅನ್ನದಾನ ಮಹಾದಾನ ಅಂತ ಹೇಳ್ತೇವೆ, ಅದನ್ನ ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ದೀರ್ಘ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಮತ್ತಷ್ಟು ನೊಂದವರಿಗೆ, ನಿರಾಶ್ರಿತರಿಗೆ ಎಲ್ಲ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆ ಎಲ್ರಿಗೂ ಕೂಡ ದೀರ್ಘ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಮತ್ತಷ್ಟು ಲಕ್ಷಾಂತರ, ಈಗ ಆಲ್ರೆಡಿ ಭಕ್ತರು ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂಥವ್ರು. ಯಾಕೆಂದ್ರೆ ಯಾರೊಬ್ರು ಹಸಿವು ಅಂತ ಹೇಳಿ ಬಂದ್ರೆ ಅವ್ರಿಗೆ ಯಾರಿಗೂ ವಾಪಸ್ ಕಳ್ಸಲ್ಲ, ನೋವು ಅಂತ ಬಂದ್ರೆ ಯಾರನ್ನೂ ವಾಪಸ್ ಕಳ್ಸಿದ್ ನೋಡೇ ಇಲ್ಲ ನಾವು. ನಾನು ಕೂಡ ನನಗೆ ಆಶ್ರಮಕ್ಕೆ ನಿರಂತರವಾಗಿ ಎರಡು ವರ್ಷದಿಂದ ಪ್ರತಿ ತಿಂಗಳು ಕೂಡ ಸಹಾಯ ಮಾಡ್ತಾರೆ. ಔಷಧಿ ಆಗಿರ್ಬೋದು, ಡೈಪರ್ಸು, ಪ್ಯಾಂಪರ್ಸು, ಫುಡ್ಡು, ಮೆಡಿಸಿನ್ಸ್ ಎಲ್ಲವನ್ನು ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಅದೇ ರೀತಿಯಲ್ಲಿ ಕೊಟ್ಟಿದ್ದಾರೆ, ಮತ್ತಷ್ಟು ಕೊಡಲಿ, ಮತ್ತಷ್ಟು ಈ ಸಮಾಜದಲ್ಲಿ ನೊಂದವರಿಗೆ ಆ ಸಹಾಯವನ್ನು ಮಾಡುವಂಥ ಶಕ್ತಿ ಇಡೀ ಕುಟುಂಬಸ್ಥರಿಗೆ ಆಶೀರ್ವದಿಸಲಿ ಅಂತೇಳಿ ಆ ಭಗವಂತನಲ್ಲಿ ನಾಡಿನ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೇನೆ.
ಎಂಟಿಬಿ ನಾಗರಾಜ್ ಸರ್ಗೆ.